ಹಾಕ್ತೀರಿ ಅಲ್ವಾ? ಎಲ್ಲಿ ಕೈ ಎತ್ತಿ ನೋಡೋಣ. ಕಾಂಗ್ರೆಸ್ ಪಾರ್ಟಿಗೆ ಈ ಸಾರಿ ದೊಡ್ಡ ಅಂತರದಿಂದ ಗೆಲ್ಲಬೇಕು. ಕಾಂಗ್ರೆಸ್ ಅಭ್ಯರ್ಥಿ ದೊಡ್ಡ ಅಂತರದಿಂದ ಗೆಲ್ಲಬೇಕು, ಭಾರಿ ಅಂತರದಿಂದ. ಇದು ಇವತ್ತು ಮಹಿಳೆಗೆ ಪ್ರತಿಯೊಬ್ಬರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡ್ತಕ್ಕಂಥದನ್ನ ಗ್ಯಾರಂಟಿ ಯೋಜನೆ ಮಾಡಿದ್ದಾರೆ ಕೇಂದ್ರ ಎ I C C ಅವರು. ಅದರ ಜೊತೆಗೆ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ. ರೈತರ ಸಾಲ ಮನ್ನಾ ಆಗ್ಬೇಕು ಬೇಡ? ರೈತರ ಸಾಲ ಯಾವತ್ತೂ ಕೂಡ ನರೇಂದ್ರ ಮೋದಿ ಅವರು ರೈತರ ಸಾಲ ಮನ್ನಾ ಮಾಡಲಿಲ್ಲ. ಎಪ್ಪತ್ತೆರಡು ಸಾವಿರ ರೂಪಾಯಿವರೆಗೆ, ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿವರೆಗೆ
ಮಂಜುಳಾ ಮಣ್ಣಿನ ಆಭರಣ ತಯಾರಿಸಿ ತಿಂಗಳಿಗೆ ಎಂಬತ್ತು ಸಾವಿರ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರ. ನಾನು ಮುಖ್ಯಮಂತ್ರಿ ಆಗಿರುವಾಗ ಮುಖ್ಯಮಂತ್ರಿ ಆಗಿರುವಾಗ ಸೌದಿ ಗೊತ್ತಿರ್ಬೇಕು, ಸೊಸೈಟಿಯಿಂದ ಸಾಲ ತಗೊಂಡಿದ್ದಂತ ಐವತ್ತು ಸಾವಿರ ರೂಪಾಯಿವರೆಗೆ ಇಪ್ಪತ್ತೇಳು ಲಕ್ಷದ ಇಪ್ಪತ್ತು ಸಾವಿರ ರೈತರಿಗೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಸಾಲ ಮನ್ನಾ ಮಾಡಿದೆ. ಬಹುಶಃ ಸೌದಿನೂ ಕೂಡ ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ, ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ. ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗ ಮುಖ್ಯಮಂತ್ರಿ ಆಗಿರುವಾಗ ನಮ್ಮ ಪಕ್ಷದ ಉಗ್ರಪ್ಪ ಸಾಲ ಮನ್ನಾ ಮಾಡ್ರಿ ಅಂತೇಳಿ ಮುಖ್ಯಮಂತ್ರಿಗೆ ಕೇಳಿದ್ರು, ಯಡಿಯೂರಪ್ಪನವರಿಗೆ ಕೇಳಿದ್ರು. ಅದಕ್ಕೆ ಯಡಿಯೂರಪ್ಪ ಉತ್ತರ ಕೊಟ್ಟೋದು ಏನ್ ಗೊತ್ತಾ? ನಮ್ಮ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ, ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ. ಇವ್ರಿಗೆ ಸಾಲ ಮನ್ನಾ ಮಾಡಕ್ಕೆ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಬೇಕಂತೆ. ಆದ್ರೆ ಇವ್ರ ಹತ್ರ ಇರೋ ಮಿಷಿನ್ ಯಾವ್ದಪ್ಪ ಅಂತಂದ್ರೆ ನೋಟ್ ಎಣಿಸೋದು. ಯಾಕಂದ್ರೆ ಲೂಟಿ ಹೊಡೆದು ಬಿಟ್ಟಿದಾರಲ್ಲ, ಅದು ಎಣಿಸ್ಬೇಕಾದ್ರೆ ಮಿಷಿನ್ ಬೇಕು ಇವ್ರಿಗೆ, ಮಿಷಿನ್ ಬೇಕು ಇವ್ರಿಗೆ, ಎಣಿಸ್ಲಿಕ್ಕೆ ಮಿಷಿನ್ ಬೇಕು. ನಾವು ನುಡಿದಂತೆ ನಡೆದಿದ್ದೀವಿ. ನಮಗೆ ನೀವು ಆಶೀರ್ವಾದ ಮಾಡಿ, ನಮ್ಮ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ. ಇವತ್ತು ರಾಜು ಕಾಗಿಯವರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಬಸವೇಶ್ವರ ಏತ ನೀರಾವರಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ನಾವೇ ಪ್ರಾರಂಭ ಮಾಡಿದ್ದು, ನಾವೇ ಪ್ರಾರಂಭ ಮಾಡಿದ್ದು, ನಾವೇ ಮುಗಿಸ್ತೀವಿ, ನಾವೇ ಮುಗಿಸ್ತೀವಿ.
ಎಸ್ ಸರ್, ಜುಲೈದಲ್ಲಿ ಜುಲೈ ಜುಲೈದಲ್ಲಿ ನೀವೇ ಪ್ರಾರಂಭ ಮಾಡ್ಬೇಕು.
ಇನ್ನೊಂದು ವರ್ಷದೊಳಗಡೆ ಅದನ್ನ ಮುಗಿಸಿ ಆಮೇಲೆ ಆಮೇಲೆ
ಜುಲೈದಲ್ಲಿ ಸರ್, ಜುಲೈದಲ್ಲಿ ಜುಲೈದಲ್ಲಿ ಪ್ರಾರಂಭ ಮಾಡ್ತೀವಿ. ಈ ಕೆರೆಗಳ ಕೆರೆಗಳು
ಕೆರೆಗಳು ಕೆರೆಗಳನ್ನ ಸುಮಾರು ನೂರ ಅರವತ್ಮೂರು ಕೋಟಿ ರೂಪಾಯಿಗಳಲ್ಲಿ ಇಪ್ಪತ್ಮೂರು ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ, ಮಾಡಿಕೊಡ್ತೇವೆ. ಆಮೇಲೆ ಮಹಾರಾಷ್ಟ್ರ ಸರ್ಕಾರ ಜೊತೆ ಮಾತಾಡ್ತೀನಿ, ಮಾತಾಡಿ ಅವ್ರ ಜೊತೆನಲ್ಲಿ ಮಾತಾಡಿ ನಿಮಗೆ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಕೊಯ್ನಾ ನದಿಯಿಂದ ನೀರು ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಒಪ್ಪಂದ
ಆಮೇಲೆ ಪಾಲಿಟೆಕ್ನಿಕ್ ಕಾಲೇಜ್ ಮಾಡಬೇಕು ಐನಾಪುರದಲ್ಲಿ ಅಂತ ಹೇಳಿದಿರಿ, ಅದನ್ನು ಕೂಡ ಮಾಡ್ಕೊಳ್ಳೋಣ.
ಅದು ಆಗೈತೆ ಆಗೈತೆ ಸರ್, ಮತ್ತೆ ಬೇರೆ ಕೊಡ್ಬೇಕು.
ಆಗಿದೆಯಾ?
ಮನ್ಸೂರಲ್ಲಿ ಒಂದು ಮನ್ಸೂರಿ.
ಹಾ, ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಆಮೇಲೆ ಮೂವತ್ಮೂರು ಕೆ ವಿ ಸ್ಟೇಷನ್ ಇದೆ, ಅದನ್ನು ನೂರ ಹತ್ತು ಕೆ ವಿ ಮಾಡ್ಕೊಡ್ಬೇಕು ಅಂತ ಹೇಳಿದರೆ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಆಮೇಲೆ ಆಮೇಲೆ ವಿದ್ಯುತ್ ಶಕ್ತಿ ಸಿಗ್ತಾ ಇಲ್ಲ ನಮಗೆ, ಏಳು ಗಂಟೆ ವಿದ್ಯುತ್ ಶಕ್ತಿ ಬೇಕು ಅಂತಂದ್ರೆ ಅದು ಚುನಾವಣೆ ಆದ ತಕ್ಷಣ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಏಳನೇ ತಾರೀಕು ಚುನಾವಣೆ, ನನಗೆ ಪುರ್ಸತ್ತಿಲ್ಲ. ಏಳನೇ ತಾರೀಕು ಚುನಾವಣೆ ಆದ ತಕ್ಷಣನೇ ನಿಮಗೆ ಏಳು ಕೆ ಏಳು ಗಂಟೆ ವಿದ್ಯುತ್ ಕೊಡ್ಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ.